ಪಬ್ಲಿಕ್ ಟಿವಿನಲ್ಲಿ 180 ಎಪಿಸೋಡನ್ನು ಕೊಟ್ಟಾದ ಮೇಲೆ ರಂಗನಾಥ್ ಸರ್ಗೆ ಕೈ ಮುಗಿದು, ಆಯಿತು ಸರ್ ನಂದು ಅಂತ. ಇಲ್ಲ ನೀವು ಹಿಂಗೆ ಮುಂದುವರಿಸಿ ಅಂತ. ಇಲ್ಲ, ಅಷ್ಟೊತ್ತಿಗೆ ಅನಂತ ಚಿನ್ವಾರ್ ಅಂತ ಹೇಳಿ ಸುವರ್ಣ ಟಿವಿನಲ್ಲಿದ್ದರು. ಅವ್ರು ಕರೆಸಿ, ನಟರಾಜ್ ಬನ್ನಿ, ನೀವು ಎಲ್ಲಿವರೆಗೂ ಕೂಡ ಫ್ರೀಯಾಗಿ ಎಲ್ಲ ಚಾನಲಲ್ಲಿ ಕೆಲಸ ಮಾಡಿದ್ದೀರಿ, ನಾವು ಒಂದಿಷ್ಟು ವೈಜ್ಞಾನಿಕವಾಗಿ ಸೇವೆ ಮಾಡ್ತಾರೆ, ನಿಮ್ಗೆ ಒಂದಿಷ್ಟು ಗೌರವಧನ ಕೊಡ್ತೀವಿ, ಬನ್ನಿ ಅಂತ ಹೇಳಿ ಕೇಳಿದರು. ಅಷ್ಟೊತ್ತಿಗಾಗಲೇ ನಾನು ಇಲ್ಲಿ ಇವ್ರ ಜೊತೆ ಮಾತಾಡಿ, ನಾನು ಚಿದಾನಂದ ಮುದ್ದಿ ಅಂತ ಒಬ್ಬ ಹುಡುಗ ರಿಪೋರ್ಟರು ಪದೇ ಪದೇ ಬಂದು ಎಲ್ಲ ರಿಪೋರ್ಟ್ ಮಾಡಿ ಒಂದು 20 ಎಪಿಸೋಡ್ನ, ನನಗೆ ಗೊತ್ತಿಲ್ಲ ಅಲ್ಲಿ ಮಾಡಬೇಕಾದ್ರೂ ಇಲ್ಲಿ ಮಾಡ್ಬೋದು, ಮಾಡೋಂಗಿಲ್ಲ ಅಂತ ಗೊತ್ತಿರಲಿಲ್ಲ. ಕೊನೆಗೆ ರಂಗನಾಥ್ ಸರ್ಗೆ ಹೇಳಿದೆ, ಇಲ್ಲ ಸರ್ ನಂದು ಇಲ್ಲಿ 180 200 ಅಲ್ಲಿ 180 ಆಗಿದೆ ಸರ್, ನಾನು ಅಲ್ಲಿ ಹೋಗ್ಬೇಡಿ ನಟರಾಜ್ ಅಂತ ಹೇಳಿದ್ರು. ಇಲ್ಲ ಸರ್ ನಾನು ಒಪ್ಕೊಂಡ್ಬಿಟ್ಟಿದ್ದೀನಿ, ನೋಡಿ ನಿಮ್ಮಿಷ್ಟ ನೋಡಿರಿ, ನಿಮ್ಗೇನು ಬೇಕು ಸವಲತ್ತಂದು. ಇಲ್ಲ ಸರ್ ನನಗೇನು ಇಲ್ಲ ಅಂತ ಹೇಳಿ ಕೇಳಿದೆ. ಅನಂತ್ ಚಿನ್ವಾರ್ ಇಲ್ಲಿ ಬಂದಾಗ ನಾನು ಇಲ್ಲಿ ಅನಂತ್ ಚಿನ್ವಾರ್ ಮಾಡಿದ್ದು ನನಗೊಂದು ಆಫೀಸ್ ಚೇಂಬರೇ ಕೊಟ್ಬಿಟ್ರು hulikal nataraj ಅವರಿಗೆ, ಅದು ಸುವರ್ಣ ಟಿವಿನಲ್ಲಿ. ಕೊಟ್ಟಾದ ಮೇಲೆ ಪ್ರತಿ ಶನಿವಾರ ಭಾನುವಾರ ಎರಡೆರಡು ಎಪಿಸೋಡ್ಗಳನ್ನ ಓಡಿಸಿದ್ವಿ. 250 ಎಪಿಸೋಡು. ಈ 250 ಲೈವ್ ಎಪಿಸೋಡ್ಗಳು ಎಲ್ಲೆಲ್ಲಿ ಬಾನಾಮತಿ ವಾಮಾಚಾರ mata manthra ನಡೆಯುತ್ತೆ ಅಲ್ಲಿಗೆ ಹೋಗಿ ಪರಿಶೀಲನೆ ಮಾಡೋದು. ಈ 250 ಎಪಿಸೋಡ್ಗಳಲ್ಲಿ ಪ್ರಮುಖವಾದ ಎಪಿಸೋಡ್ಗಳನ್ನು ನಾನು ಮರೆಯೋಕ್ಕಾಗಲ್ಲ. ಅದರಲ್ಲಿ ಒಂದು ಎಪಿಸೋಡ್ ಏನಪ್ಪ ಅಂದರೆ, ಶಿವರಾತ್ರಿ ಹಬ್ಬದ ದಿನ ಸರಿ ಸಿದ್ಧಬೆಟ್ಟ ಇಡೀ ರಾತ್ರಿ ಜನ ಬಂದಿರ್ತಾರೆ. ಅಲ್ಲಿ ಪವಾಡ ರಹಸ್ಯ ಬಯಲು ಕಾರ್ಯಕ್ರಮ. ಅಲ್ಲಿ ಒಂದು ವಿಶೇಷತೆ ಏನಂದರೆ ಇಡೀ ರಾತ್ರಿ ಜೀವಂತ ಸಮಾಧಿಯಾಗೋದು ಸುವರ್ಣ TV episode. ಸರಿ, ನಾವೆಲ್ಲ ಇಡೀ ಟೀಮು 4-5 ಕ್ಯಾಮ್ರಾಗಳನ್ನ ತೊಗೊಂಡು ವ್ಯಾನ್ ಎಲ್ಲ ಹೋಗಿ ರಾತ್ರಿ ಸಂಜೆ 6 ಗಂಟೆಗೆ ಅಲ್ಲೆಲ್ಲ ಜಮಾಯಿಸಿದ್ವಿ. ಸಂಜೆ 6 ಗಂಟೆಗೆಲ್ಲ ಜನ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ವಾಮೀಜಿನೂ ಕೂಡ ಬಂದರು. ಸ್ವಾಮಿ ನಟರಾಜನ್ ನಾನು ಪದೇ ಪದೇ ಕೇಳಿದ್, ನಟರಾಜ್ ಅವರು ಇದರಿಂದ ಏನೂ ತೊಂದರೆ ಆಗ್ತಾಯಿಲ್ವಾ, ಏನೂ ಇಲ್ವಾ, ಆಮೇಲೆ ನನ್ನ ಮೇಲೆ ಕೆಟ್ಟ ಅಪವಾಸ ಬಂದ್ಬಿಡೋದು ಅಂತ ಹೇಳಿದ್ರು. ಇಲ್ಲ ಸ್ವಾಮಿ ಏನೂ ಆಗಲ್ಲ ಅಂತ ಅಂದೆ. ಮುಚ್ಚಿಬಿಟ್ರು.
ಎಷ್ಟು ಆಶ್ಚರ್ಯ ಅಂತ ಹೇಳಿದ್ರೆ, ನಾವು ಸಾಕಷ್ಟು ಕಡೆ ಸಂಸ್ಕಾರಕ್ಕೆ ಹೋಗ್ತೇವೆ. ಆ ಸಂಸ್ಕಾರದಲ್ಲಿ ಶವವಾದಂಥವ್ರನ್ನ ಏನಾದರೂ ಸ್ವಲ್ಪ ಜೋರಾಗಿ ಏನಾದರೂ ಮಣ್ಣು ಹಾಕಿದರೆ ಎಲ್ಲೋ ಒಂದು ಕಡೆ ನೋವು ಆಗ್ತಿರ್ತದೆ. ಆದರೆ ಇವತ್ತು ಜೀವಂತ ಸಮಾಧಿಯಲ್ಲಿ ಒಳಗಿದ್ದುಕೊಂಡು ಅದನ್ನು ನೋಡಿದ್ರೆ ಒಂದು ರೀತಿ ಎಲ್ಲೋ ಒಂದು ಕಡೆ.
ಕಣ್ಣಲ್ಲಿ ಕೊಟ್ಟಿಲ್ಲ, ನೀರು ಬರ್ತಾ ಇದೆ, ಯಾಕೆ ಹಿಂಗಾಗ್ತಾದೆ ಹಿಂಗೆ ಅಂದ್ಕೊಳ್ಳೋದು, ಮತ್ತೆ ಯಾಕೆ ಹಿಂಗಾಗ್ತಾಯಿದೆ, ಬ್ರೀತ್ ಲಾಕ್ ಮಾಡ್ಕೋತಾ ಇದ್ದೀನಿ, ಆಗ್ತಾಯಿಲ್ಲ, ಬಿಸಿ ಆಗ್ತಾಯಿದೆ, ಒತ್ತಡ ಆಗ್ತಾಯಿದೆ, ಹಿಂಗೆ ಏನೋ ಪ್ರೆಸ್ ಆಗ್ತಾಯಿದೆ ನನಗೆ, ದೇಹಕ್ಕೆ ಪ್ರೆಸ್ ಆಗ್ತಾಯಿದೆ, ಉಸಿರು ಕಟ್ತಾ ಇದೆ, ಬಿಸಿ ಉಸಿರು ತೊಗೊಂಡೋಕ್ಕೂ ಆಗ್ತಾಯಿಲ್ಲ, ಎದುರಿಸಿಬಿಡ್ತಾ ಇದ್ದೀನಿ, ಆಗಲ್ಲ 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 ಹಿಂಗೆ ಅಂತ ಬಿಡ್ತಾನೆ. ಓ, ನನ್ನ ಕತೆ ಮುಗೀತು, ಯಾಕೆ ಹಿಂಗೆ ಆಗ್ತಾಯಿದೆ ನನಗೆ, ಯಾವತ್ತೂ ಹಿಂಗಾಗಿರಲಿಲ್ಲ. 12 ಅವರ್ಸ್ ಜೀವಂತ ಸಮಾಧಿಯಾಗಿದ್ದೀನಿ, 24 ಅವರ್ಸು ಜೀವಂತ ಸಮಾಧಿಯಾಗಿದ್ದೀನಿ, ತೊಟ್ಲಿ ಒಳಗಡೆ ಕೂತಿದ್ದೀನಿ, ಹಠಯೋಗ ಮಾಡ್ತಾಯಿದ್ದೀನಿ, ನಾನು ಭಸ್ತ್ರಿಕ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ, ಕಟಿಬಂಧ ಮಾಡ್ತಾಯಿದ್ದೀನಿ, ಆಗ್ತಾಯಿಲ್ಲ, ಏನಾಗ್ತಾಯಿದೆ ನನಗೆ ಅಲ್ಲಿ? ಆಗ ಆಗ್ತಾ ಇದ್ದಂಗೆ ನಾನು ಉಸಿರು ಬಿಡ್ತಾ ಇದ್ದೀನಲ್ಲ, ಆ ಲೈಟ್ ಹತ್ರಕ್ಕೆ ಉಸಿರು ಹೋಗ್ತಾ ಇದೆ, ಆ ಲೈಟಿಂದ ಹಿಂಗೆ ಉಸಿರು ಬರ್ತಾಯಿದೆ, ಓ ಇದರಿಂದಲೇ ಹಿಂಗೆ ಆಗ್ತಾ ಇರೋದು ಅಂತ ಹೇಳಿ ಇನ್ನು ನಾನು ಬದುಕಕ್ಕೆ ಆಗೋದೇ ಇಲ್ಲ ಅಂತ ಅನ್ಕಾನ್ಸಿಯಸ್ಗೆ ಹೋಗ್ತೀನಿ, ಇನ್ನು ಸತ್ತೋದೆ ಅಂತಿದ್ದಂಗೆ ಆ ಲೈಟ್ ಮೇಲೆ ಒಂದು ಕಡೆ ಮಣ್ಣಿನ ಎಂಟೆ ತಗೊಂಡು ಹಾಕ್ಬಿಟ್ಟೆ, ಒಡೆದೋಗ್ಲಿ ಅಂತ. ಒಂದು 2 ಸೆಕೆಂಡ್ ಆಯ್ತಷ್ಟೇ, ಸಮಾಧಾನ ಆಗ್ಬಿಡ್ತು. ಓ, ಯಾಕೆ ಹಿಂಗಾಯಿತು ಅಂದರೆ ಆ ಲೈಟ್ ಒಳಗಡೆ ಇತ್ತಲ್ಲ, ಹೀಟ್ ಉತ್ಪತ್ತಿ ಆಗ್ತಾಯಿತ್ತು, ಒಳಗಡೆ ತಂಪಾದಂಥ ಎಲ್ಲ ಗಾಳಿಯನ್ನು ಆ ಲೈಟ್ಗೆ ಬಿಸಿ ಆಗ್ತಾಯಿತ್ತು, CO2 ಅಂಶ ಜಾಸ್ತಿ ಆಗ್ತಾಯಿತ್ತು, ಕುಡಿಲಿಕ್ಕೆ ಸಾಧ್ಯ, ಆಕ್ಸಿಜನ್ ಕೊರತೆ ಕಡಿಮೆ ಆಗ್ತಾಯಿತ್ತು ಅನ್ನೋದು ನನಗೆ ಗೊತ್ತಾಯಿತು. ಯಾಕೆಂದರೆ ಭೂಮಿ ಒಳಗಡೆ ನೈಟ್ರೋಜನ್ ಇರುತ್ತೆ. ನನ್ನ ಸೂತ್ರ ಏನು ಅಂದರೆ ಒಂದಡಿ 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 ಸ್ಕ್ವೇರ್ ಫೀಟ್, ಅದರೊಳಗಡೆ ಇರ್ತಕ್ಕಂಥ 21% ಆಮ್ಲಜನಕದಲ್ಲಿ 5% ಆಕ್ಸಿಜನ್ನನ್ನು ನಾವು ತೆಗೆದುಕೊಂಡ್ರೆ ಇಡೀ ಅಷ್ಟರೊಳಗಡೆ 6 × 4 × 5, 6 4 24 × 5 128 ಅಂದರೆ ಕನಿಷ್ಠ 12 ಗಂಟೆ ಅಥವಾ 15 ಗಂಟೆ ಇರ್ಬೋದು ಅಲ್ಲಿ. ಯಾಕೆ ಹಿಂಗಾಗ್ತಾ ಇದೆ, ನಾನು ಸೂತ್ರದ ಪ್ರಕಾರನೇ ಕೂತ್ಕೊಂಡಿದ್ದೀನಿ ಅಂತ ಯೋಚನೆ ಮಾಡಿದ್ರು. ಇದಕ್ಕೆಲ್ಲ ಕಾರಣ ಆ ಲೈಟ್ ಅಂತ ಗೊತ್ತಾಯಿತು. 12 ಗಂಟೆ ತೆಗೆದ್ರು, ಬೆವತ್ತು ನೀರು, ಅರ್ಧ ಲೀಟ್ರ್ ನೀರು ಹಂಗೆ ಹರಿದಿದೆ, ಎಲ್ಲ ತಿಳ್ಕೊಂಡಿದ್ದಾರೆ, ಇವ್ರು ರಿಸರ್ಚ್ ಮಾಡ್ಕೊಂಡಿದ್ದಾರೆ ಅಂತ. ಯಾಕೆಂದರೆ ಅಷ್ಟು ನೀರು ಮೈಯಿಂದ ಕೆಳಗಡೆ ಸವರ್ಬಿಟ್ಟಿತ್ತು. ಆಗ ನಾನು ಚಿದಾನಂದಿಗೆ, ಬದುಕಿದ್ದೀನಿ ಕಣಪ್ಪ, ಎಂಥ ಕೆಲಸ ಮಾಡಿದ್ರಿ ಅಂತ ನಾನು ಎಲ್ಲರ ಮುಂದೆ ಹೇಳೋಕೆ ಹೋಗಲಿಲ್ಲ, ಗಾಬರಿ ಆಗ್ಬಿಡ್ತಾರೆ ಅಂತ. ಸ್ವಾಮೀಜಿಗೆ ಅಷ್ಟೊತ್ತು ಕಾಲ ಏನಾಗ್ತಾ ಇದೆಯೋ, ನಾಳೆ ಬೆಳಗ್ಗೆ ಏನು ಬಂದ್ಬಿಡ್ತದೋ, ಏನು pawada ಬಯಲು ಮಾಡೋಕ್ಕೋಗಿ ಏನಾಗ್ಬಿಡ್ತು, ಸ್ವಾಮೀಜಿ ಇಲ್ಲೇನು ಮಾಡೋಕ್ಕೋಗಿ ಏನಾಗ್ಬಿಡ್ತೋ, ಲಕ್ಷ ಸಾವಿರಾರು ಜನ ಕೂತಿದ್ದಾರೆ. 12 ಗಂಟೆಗೆ ಓಪನ್ ಆಗಿ ಮೇಲ್ಗಡೆ ಬಂದೇಟಿಗೆ ಕೂತ್ಕೊಂಡಾಗ ಆರಾಮ್ಸೆ ನಾನು ಇನ್ನು ಕಾರ್ಯಕ್ರಮ ಮುಂದುವರಿಸಿದ್ವಿ. ಆಗ ನಾನು ಸುವರ್ಣದರಿಗೆ ನನ್ನ ಜೀವಕ್ಕೆ ಕುತ್ತು ತರುವಂಥ ಕೆಲಸ ಮಾಡಿಬಿಟ್ಟಿದ್ರಲ್ಲ ಅಂತ. ಪಾಪ ಅವ್ರಿಗೆ ಗೊತ್ತಿಲ್ಲ, ಏನಾಗುತ್ತೆ ಅಂತ ನೋಡೋಣ ಅಂತ ಹೇಳಿ ಅವ್ರು ಮಾಡ್ಕೊಂಡಿರೋದು, ರೆಕಾರ್ಡ್ ಮಾಡ್ಕೊಳ್ಳೋಣ ಅಂತ. ಆಮೇಲೆ ಲೈಟ್ ಹೊಡೆದ್ಮೇಲೆ ಅಲ್ಲೇನು ಕರೆಂಟ್ ರೆಕಾರ್ಡ್ ಗೊತ್ತಾಗಲಿಲ್ಲ ಅವ್ರಿಗೆ. ಆಗ ಎಪಿಸೋಡ್ ಆಯ್ತಲ್ಲ ಅವತ್ತ ನೋಡಿ, ನಾನು ಸತ್ಯ ಹೇಳಲಿಕ್ಕೆ ಹೋದಾಗ ಒಂದಿಷ್ಟು ಮರೆಮಾಚಿದರೆ, ಉದಾಸೀನತೆ ಮಾಡಿದರೆ, ಪರೀಕ್ಷೆ ಮಾಡದಲ್ಲೇ ಹೋದರೆ ಜೀವಕ್ಕೆ ಕುತ್ತು ಬರುತ್ತೆ. ನೋಡಿ, ಪವಾಡವನ್ನು ಬಯಲು ಮಾಡಲು ಹೋದ ತಾನೇ ಬಯಲಾದ ಅಂತಕ್ಕಂಥದ್ದು ಬಂದ್ಬಿಡ್ತಿತ್ತಲ್ಲಪ್ಪ ಅಂತ ಹೇಳಿ ಟಿವಿನಲ್ಲೇ ಕೂತ್ಕೊಂಡು ಡಿಸ್ಕಷನಲ್ಲಿ ಹೇಳಿದ್ದೆ. ಆದರೆ ತರಬೇತಿ ಇಲ್ಲದೆ, ತರಬೇತಿ ಇದ್ದರೂ ಕೂಡ ಒಳಗಿನ ವ್ಯವಸ್ಥೆ ಏನಾಗ್ತಾ ಇದೆ ಅಂತ ಅನುಭವ ಪಟ್ಕೊಳ್ಳದಲೇ ಇದ್ದರೆ, ಮೊದಲೇ ಪರೀಕ್ಷೆ ಮಾಡದಲೇ ಇದ್ದರೆ ತೊಂದರೆ ಆಗುತ್ತೆ ಅನ್ನೋದನ್ನು ನಾವು ಕಲ್ತ್ಕೊಳ್ಬೇಕಾಗಿತ್ತು. ಆದರೆ ಒಂದೇ ಸತ್ಯ, pawada ಬಯಲು ಮಾಡಲು ಹೋದ hulikal nataraj ಆದ ಗತಿಯೇನು, ಅಲ್ಲೇ ನಿಲ್ನೀನಲಾದ ಅಂತ ಜನರ ಬಾಯಿಗೆ ಆಹಾರ ಆಗ್ತಿದ್ವಲ್ಲ ಅಂತ ಹೇಳಿ. ಇಲ್ಲ, ಒಂದಿಷ್ಟು ಆಲೋಚನೆ, ವಿವೇಚನೆ, ವಿಮರ್ಶೆ, ಪ್ರಶ್ನೆ, ಪರೀಕ್ಷೆ ಇವೆಲ್ಲ ಬೇಕಾಗತ್ತೆ ಅನ್ನೋದು ಆ ಪಾಠದಿಂದ ಕಲ್ತ್ಕೊಂಡೆ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.